జన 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 We're <laughs> Yeah. <laughs>

ಇಲ್ಲಿ ಜಡಿ ಸೇರಿದ್ರೆ ನಾನು ನಾನು ಜಡಿಯಾಗಿ ನೀವು ಹುಟ್ಟಿದ್ದಿ ಹೌದಲ್ಲ ನನ್ನ ಜಡಿ ಒಳಗೆ ಇವ್ರಿ ಇವ್ರ ಅಪ್ಪ ಹುಟ್ಟಾನ್ರಿ ಕಿವಿಲಿ ಕರ್ನ ಹುಟ್ಟಾನೆ ಹೌದಲ್ಲ ಕಿವಿಲಿ ಕರ್ನ ಹುಟ್ಟಾನ ಅಂತ ಹೇಳ್ತಾನ್ರಿ ಹಂಕಲ್ಲ ಬ್ರಹ್ಮ ಹುಟ್ಟಾನೆ ಹೌದಲ್ಲ ಹಂಕಲ್ಲ ಬ್ರಹ್ಮ ಹುಟ್ಟಾನ ಅಂತ ಹೇಳ್ತಾನ ಹಂಗುಟ್ಟ ದಕ್ಷ ಬ್ರಹ್ಮ ಹುಟ್ಟಾನೆ ಹುಟ್ಟಾನ ಅಂತ ಹೇಳ್ತಾನ್ರಿ ಶಿಂಪಿ ಒಳಗೆ ಯಾರು ಹುಟ್ಟಾರತ್ತೆ ನಾನು ಕೌರ್ ಏನಂತ ನಂದ ಹೌದಲ್ಲ ಕೌಚ ಅನ್ನೋದು ನಂದೈತಿ ಮಾಸ್ತರ ಏನ ಕೌಚಿ ನಂದೈತಿ ಹೌದ್ರೆ ಏನೇನ ತೋ ಮಾಸ್ತರ ಕೈಯೇನು ಸಮಾನ ಇಲ್ಲ ಮಾಸ್ತರ ಮತ್ತೆ ಏನು ತಯಾರ ಏನಂತಂದ್ರಿ ಇಚ್ಛಾ ಶಕ್ತಿ ಕрия ಶಕ್ತಿ ಮಾಯೆ ಶಕ್ತಿ ಇಟ್ಟತೆ ಅಂತ ಹೇಳೋಣ. ಹೌದಲ್ಲಾ ಜ್ಞಾನ ಶಕ್ತಿ ತಯಾರು ಮಾಡಿದಾ ತಿಳ್ತೀರಾ ತಂದ್ರಿ? ಹಾ ಏನಿದಾನಾ? ಇನ್ನ ಪರಾ ಶಕ್ತಿ ಹೌದರ್ಲಿ ಆ ಪರಾ ಶಕ್ತಿ ಹೌದರ್ಲಿ ನರ ಶಕ್ತಿ ಹೌದರ್ಲಿ ಆ ಬಾಳ್ ಬಂದಿರ ನಮ್ಮ ಶಕ್ತಿಗಳ ಔರ್ ಹೌದಲ್ಲಾ ಇವ ಮುತ್ಯ ಆ ಮಾಸ್ತರ ಅರ್ಧ ತಯಾರು ಮಾಡೋಣ ಎಲ್ಲಾ. 100 ಮಾಸ್ತರ. ಹಾ ಇವ್ರ ಅಪ್ಪನ ಅಪ್ಪನ ತಯಾರು ಮಾಡಿದಾಕಿ ನನ್ನ ತಾಯಿ ನರ ಮಾಸ್ತರ. ಮತ್ತೆ ಇವ ನಮ್ಮನ್ನ ತಯಾರು ಮಾಡ್ತಾ ಇದ್ದೀಯಾ ಹೀಳಕ ಬಂದಾ ನೋಡ್ರಿ ಮದ್ದಿನ ಹಂಗೆ ಹಾಗೆ ಹೇಳಬೇಡ ಮಾಸ್ತರ. ನಾನು ಶರೀರ ಬಿಟ್ಟು ಏನಾರ ಮಾಡಿದ್ರೆ ಹೇಳುತ್ತೆ ಹಂಗ್ಯಾಕತಿ ಅದಕ್ಕ ಕವಿ ಹೆಂಗ್ ಹೇಳ್ತಾರಪ್ಪ ಅಂದ್ರ ಹೆಂಗ್ ಹೇಳ್ತಾನ್ರಿ ಹೆಣ್ಣಿಗಾಗಿ ಬಿಡಬ್ಯಾಡು ನಿನ್ನ ಮನಸ ಬೀಳುದು ಕನಸ ಕೈ ಕೈ ಅಂದ ಕಳ್ಕೊಂಡ ದಿವಸ ಹೋ ಜಿಯಾ ಜಿಯಾ ಜಿಯ ಏ ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕಾ ನೋಡಿ ತ್ಯರ್ದಾನ ನೇತ್ರ ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕ ನೋಡಿ ತ್ಯರ್ದಾನ ನೇತ್ರ ನೋಡ್ರಿ ಮಾಸ್ತಾರ ಇವರು ವಿಶ್ವಾಮಿತ್ರ ಇನ್ ಏನಾಗಿತ್ತಪ್ಪ ಅಂದ್ರಿ ತಪಾಸ ಪೂರ್ಣ ಮುಗಿಯಾಕ ಬಂದಿತ್ರಿ ಒಟ್ಟೆ ಇವರ ಪರಮಾತ್ಮ ಯುದ್ಧ ಒಬ್ಬಕ್ಕಿಂತ ಮೇನಕ್ಕಿನ ಮಾಡಿ ತೊಡಗಿ ಬಿಡುತ್ತಂದ್ರಿ ಈ ಗಡಿ ಸುಟ್ಟು ಕಳ್ಸಾ ನಮ್ಮ

ಇಲ್ಲ ನಾಕು ದಿಕ್ಕಿಗೆ ನಾಲ್ಕು ಮುಖ ಆಗಿ ಬಿಡ್ತಾನೂ ಏನಿವ್ಣಿ ಹೆಂಗಾರ ಮಾಡಿ ಮನಸ್ಬೇಕಂದಕ್ಕೆ ನನ್ನ ತಾಯಿ ಏನ್ ಮಾಡ್ತಾಳಪ್ಪ ಅಂದ್ರ ಹಾ ಭೂಲೋಕಕ್ಕೆ ಹೋಗಿ ಬಿಡ್ತಾಳ್ರೀ ಅವಾಗ ಮ್ಯಾಲೆ ಹೋಗಿ ಬಿಟ್ಟ ಟೈಪ್ ಇವ್ರ ಅಪ್ಪ ಮತ್ತದು ಮುಖ ಮಾಡ್ಕೊಂಡ್ ತಯಾರಾಗ್ಯಾನ್ರೀ ಈಗ ಬೆಳಕಿಗೆ ಎಸರು ಮುಖ ಬಂದಾವ್ರೀ ಅಕ್ಕ ಎಜುರ್ವೇದ ಯಜುರ್ವೇದ ಸಾಮ್ವೇದ ಋಗ್ವೇದ ಇನ್ನೊಂದ ಯಾವುದ್ರಿ